ಶುಭೋದಯ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತಾ ಇದ್ದೀನಿ ನೋಡ್ರಿ. ಇವತ್ತು ಸಂಡೇ ನೋಡ್ರಿ, ಭಾನುವಾರ. ಇವತ್ತು ಬೆಳಗ್ಗೆ ಒಂದು 9:30 ಆಯಿತು. ಬಟ್ ಮಗಳಿಗೆ ಇವತ್ತು ರಜೆ ಇಲ್ಲ, ಹಾಫ್ ಡೇ ಇರ್ತಿತ್ತು ಪ್ರತಿ ರವಿವಾರ. ಬಟ್ ನಾಳೆ ರಜೆ ಕೊಟ್ಟಾರ ಆಕಿಗೆ. ಅದಕ್ಕೆ ಇವತ್ತು ಫುಲ್ ಡೇ ಡ್ಯೂಟಿ ಕಾವೇರಿಗೆ. ಅದಕ್ಕೋಸ್ಕರ ಆಕಿ ಡ್ಯೂಟಿಗೆ ಹೋದ್ಲು. ಕಾವೇರಿ ಬಾಕ್ಸಿಗೆ ರೈಸ್ ಮಾಡಿದೆ, ರೈಸ್ ತೊಗೊಂಡು ಹೋದ್ಲು. ಮತ್ತು ಸಿಂಪಲಾಗಿ ಅವಲಕ್ಕಿ ಮಾಡಿದ್ದೆ ಇವತ್ತು. ಯಾಕಂದ್ರೆ ನಾವು ನಿನ್ನೆ ಲೇಟಾಗಿ ಬಂದ್ವಿ ತಂಗಿ ಮನೆಯಿಂದ. ನೋಡಿದ್ರಿ ನೀವು, ಎಲ್ಲನೂ ಒಂದು ರೌಂಡ್ ಅಡ್ಡಾಡಿ ಬಂದ್ವಿ ಅಂತಲೇ ಹೇಳ್ಬೋದು. ಬೆಳಗಾವಿ, ನರಗುಂದ, ಹಾಗೆ ತಂಗಿ ಮನೆಯೊಳಗೂ ಒಂದಿನ ಟೈಮ್ ಸ್ಪೆಂಡ್ ಮಾಡಿದೆ ಮಕ್ಕಳ ಜೊತೆಗೆ, ಬಿಡಲಿಲ್ಲ. ನೋಡಿದ್ರಿ, ಯಾಕಂದ್ರೆ ಫ್ರೈಡೇ ನೈಟ್ ಬಂದ್ವಿ ನಾವು, ಬಟ್ ಸ್ಯಾಟರ್ಡೆ ಮಕ್ಕಳು ಬಿಡಲಿಲ್ಲ, ಹಿಂಗಾಗಿ ಅಲ್ಲೇ ಉಳ್ಕೊಂಡೆ. ಆ್ಯಕ್ಚುಲಿ ನೀನೇನು ಬಿಡಾಕತ್ತಿದ್ದಿಲ್ಲ, ಆದರೆ ಇವತ್ತು ನನಗೂ ಬರೋದಿರಲಿಲ್ಲ. ಇವತ್ತು ಸಾಯಂಕಾಲ ಬರೋದಿತ್ತು, ಸಂಡೇ ಸಾಯಂಕಾಲನ ಬರೋದಿತ್ತು ಅಲ್ಲಿಂದ. ಆದ್ರೆ ಮತ್ತೆ ನನಗೆ ಶನಿವಾರ ದಿವಸ ಮಧ್ಯಾಹ್ನ ಒಂದು ಕಾಲ್ ಬಂತು, ಹಿಂಗಾಗಿ ನಾನು ಅರ್ಜೆಂಟಾಗಿ ಮತ್ತೆ ಬರಬೇಕಾಯಿತು ಮನೆಗೆ. ಸೊ ಡೈಲಿ ತಪ್ಪದ ನೋಡ್ರಿ, <laughs> ಸಪೋರ್ಟ್ ಮಾಡಿರಿ. ಹಾಗೆ ಮತ್ತು ಇನ್ನೇನು ಏನಪ್ಪ ಅಂದ್ರೆ ಶ್ರಾವಣ ಸ್ಟಾರ್ಟ್ ಆಯಿತು, ಹಾಗೆ ನಾಗರ ಪಂಚಮಿನೂ ಭಾಳ ಹತ್ತಿರ ಐತಿ. ಮತ್ತು ನಾಗರ ಪಂಚಮಿ ಇನ್ನೇನು ದೂರ ಇಲ್ಲಲ್ರಿ, ಅದಕ್ಕೆ ಮತ್ತು ತಪ್ಪದ ನನಗೆ ಆರ್ಡ್ರ್ ಕೊಡ್ರಿ. ಮತ್ತು ಈ ಮುಖಾಂತರ ನನ್ನ ಬಿಸ್ನೆಸ್ಸಿಗೆ ಆಯಿತು, ನನಗೂ ಆಯಿತು, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ. ಮತ್ತು ಏನು ಕಾಲ್ಪ ಅಂತಂದ್ರೆ, ನನಗೊಬ್ಬರು Subscriber, ಆ್ಯಕ್ಚುಲಿ ಈ ಕಡೆಯವ್ರ, ನಮ್ಮ ಕಡೆಯವರು, ಅವರು ಕರ್ನಾಟಕದವರೇ, ಬಟ್ ಅಲ್ಲಿ US ಅಲ್ಲಿ ಇರ್ತಾರೆ. ಅವರು ಅಲ್ಲಿಂದನ ನನ್ನ ಲಾಗ್ಸ್ನ ತಪ್ಪದ ಡೈಲಿ ನೋಡ್ತಾರೆ, ನೋಡಿ ಇಷ್ಟ ಕೂಡ ಪಡ್ತಾರೆ. ಹಾಗೆ ನಾನು ಅಡುಗೆ ಕೂಡ ಇಷ್ಟಪಡ್ತಾರೆ. ಕಾಲ್ ಮಾಡಿದಾಗೂ ಹೇಳಿದ್ರು ಅವ್ರು, ಇಲ್ಲ ನಾನು ಬಂದಾಗ ನನಗೆ ಈ ಥರದ ಪಲ್ಯ ಮಾಡಿಕೊಡ್ಬೇಕು, ನಾ ಟೇಸ್ಟ್ ನೋಡಬೇಕು ಅಂತ ಹೇಳಿ. ಈಗ ಅವ್ರು ಧಾರವಾಡಕ್ಕೆ ಬಂದಾರಂತ. ಬಂದಾರ. ಬಂದ ತಕ್ಷಣ ಕಾಲ್ ಮಾಡ್ಯಾರ ನನಗೆ. ನಿನ್ನೆ ಮಧ್ಯಾಹ್ನ ಕಾಲ್ ಮಾಡಿದರು. ಇಲ್ಲ ನನಗೆ ಹಿಂಗೆ ಹಿಂಗೆ ಬೇಕು, ಮತ್ತು ಮಾಡಿ ಕಳಿಸ್ಕೊಡ್ರಿ ಬಿಸಿ ಬಿಸಿಯಾಗಿ ಅಂಥೇಳಿ. ಖುಷಿ ಆಯ್ತು ನನಗೆ. ಸೊ ಅದಕ್ಕೋಸ್ಕರ ನಾನು ನಿನ್ನೆ ಸಾಯಂಕಾಲನ ತಂಗಿ ಮನೆಯಿಂದ ಬರೋದಾಯ್ತು ನೋಡ್ರಿ. ಯಾಕಂದ್ರೆ ಇವತ್ತು ಸಂಡೇ ಮಧ್ಯಾಹ್ನ ಊಟಕ್ಕೆ ಅವರಿಗೆಲ್ಲ ನಾನು ಮಾಡಿ ಕೊಡೋದಿತ್ತು. ಏನೇನು ಮಾಡಿಕೊಡುತ್ತೀನಿ, ಏನೇನು ಮಾಡ್ತೀನಿ ಅದನ್ನು ನಿಮ್ಮ ಜೊತೆ ಅಂತೂ ಶೇರ್ ಮಾಡ್ತಾ ಹೋಗ್ತೀನಿ. ಇವತ್ತು ನನ್ನ ರುಟೀನ್ ಒಳಗೆ ಅವರಿಗೆ ಏನೆಲ್ಲ ನಾನು ಅಡುಗೆ ಮಾಡಿದೆ ಅಂತ ಹೇಳಿ ಖುಷಿ ಆಗ್ತೈತೆ ನೋಡ್ರಿ. ಇಷ್ಟು ಪ್ರೀತಿ, ಇಷ್ಟು ವಿಶ್ವಾಸ, ನಿಜವಾಗ್ಲೂ ಬಹಳನ ಸಂತೋಷ ಆಗ್ತೈತಿ. ಅದಕ್ಕೋಸ್ಕರ ನಾನು ಪ್ರೀತಿಯಿಂದ ಇವತ್ತು ಅವರಿಗೆ ಅಡುಗೆ ಮಾಡ್ತಾಯಿದ್ದೀನಿ. <laughs> ಬರ್ರಿ, ಏನೆಲ್ಲ ಮಾಡ್ತೀನಿ ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಮತ್ತು ಅವ್ರಿಗೆ ಕೂಡ ಧನ್ಯವಾದ, ನನಗೆ ಇಷ್ಟೊಂದು ಪ್ರೀತಿ ವಿಶ್ವಾಸ ಕೊಟ್ಟು ಮತ್ತು ಒಂದೇನೋ ಆರ್ಡ್ರ್ ಕೊಟ್ಟು ಒಂದೇನೋ ಒಂದು ಹೆಲ್ಪ್ ಮಾಡಿದ್ದಕ್ಕೆ ಅವ್ರಿಗೆ ಕೂಡ ಒಂದು thank you so much madam ಅಂತ ಹೇಳ್ತೀನಿ. ಸೊ ಹಾಗೇನೆ ಎಲ್ಲ ಸ್ನೇಹಿತರು ಕೂಡ ಸಪೋರ್ಟ್ ಮಾಡ್ತಾ ಇದ್ದೀರಿ, ಅಷ್ಟೇ ಪ್ರೀತಿ ವಿಶ್ವಾಸ ಕೊಡ್ತಾ ಇದ್ದೀರಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟು ಇದೇ ರೀತಿ ಇರಲಿ ಅಂತ ಕೇಳ್ಕೊಳ್ತೀನಿ. ಹಾಗೇನೆ ಮತ್ತು ಮಳೆ ಅಂತೂ ಸ್ವಲ್ಪ ಬರೋದು ಸ್ವಲ್ಪ ಹೋಗೋದು ಐತೆ ಐತಿ ವಾತಾವರಣ, ಮಳೆಗಾಲ ಅಂದಮೇಲೆ ಕಾಮನ್ ಅಂತಲೇ ಹೇಳ್ಕೊಳ್ತೀನಿ. ಬಟ್ ಇಲ್ಲಿ ಕಂಪೇರ್ ಮಾಡಿದರೆ ನಮ್ದು ಚಲೋ ಅನಿಸ್ತೈತಿ. ಯಾಕಂದ್ರೆ ಬೆಳಗಾವ್ಕಂತೂ ಸಿಕ್ಕಾಪಟ್ಟೆ ಮಳೆ ಐತ್ರಿಪ್ಪ, ಹೋಗಿ ನೋಡಿದೆ ನಾನು.
ಪರವಾಗಿಲ್ಲ. ಸೊ ಬರ್ರಿ ಸ್ನೇಹಿತರೆ, ತಡ ಮಾಡೋದು ಬೇಡ, ಯಾಕಂದ್ರೆ ನನಗೂ ಕೂಡ ಲೇಟ್ ಆಗ್ತೈತಿ. ಇವತ್ತು ಸ್ವಲ್ಪ ಬ್ಯುಸಿನೇ ಇದ್ದೀನಿ. ಮತ್ತು ಈಗ ಇಲ್ಲಿವರೆಗೆ ಏನೆಲ್ಲ ಆಗೈತಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಂತರ ಏನೆಲ್ಲ ಆಕೈತಿ ಅದನ್ನು ಕೂಡ ಶೇರ್ ಮಾಡ್ಕೊತೀನಿ. ಸೊ ಇಲ್ಲಿವರೆಗೆ ಏನೆಲ್ಲ ನಾನು ಪ್ರಿಪ್ರೇಷನ್ ಮಾಡೀನಿ ಈಗ ಬೆಳಗ್ಗೆ ಎದ್ದು ಅದನ್ನ ಒಂದ್ಸರಿ ನೋಡ್ಕೊಂಡು ಬರ್ರಿ. ನೆಕ್ಸ್ಟ್ ಮತ್ತೆ ನಾನು ಸಿಗ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಹಸಿ ಬಟಾಣಿ ಅಂತೂ ನನ್ನ ಹತ್ರ ಇರಲಿಲ್ಲ. ನಾನು ನಿನ್ನೆ ದಿವಸ ರಾತ್ರಿನ ಬಟಾಣಿ ಕಾಳು ಏನಿರ್ತಾವಲ್ರಿ ಅವನ್ನ ನೆನೆ ಹಾಕಿದ್ದೆ. ನೆನೆ ಹಾಕಿ ಈಗ ಬೆಳಗ್ಗೆ ಎದ್ದು ಅವನ್ನ ಕುದಿಸಿ ನೋಡ್ರಿ, ಒಂದು ಕುದಿ ಕುದಿಸ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇಷ್ಟಾದ್ರೆ ಸಾಕು, ಯಾಕಂದ್ರೆ ಮತ್ತೆ ನಾವು ನೆಕ್ಸ್ಟ್ ಇದನ್ನು ಅಡುಗೆಗೆ ಬಳಸ್ತೀವಲ್ಲ, ಅಲ್ಲಿ ಮತ್ತೆ ಉಳ್ದಂತೆ ಬಾಯ್ಲ್ ಆಗೇ ಆಗ್ತೈತಿ. ಮತ್ತು ಹೆಸರು ಕಾಳು ಕೂಡ ನೆನೆ ಹಾಕಿದ್ದೆ ನಾನು, ಹೆಸರು ಕಾಳು ಕೂಡ ಕುದಿಸ್ಕೊಂಡಿದ್ದೀನಿ. ಅದನ್ನು ಒಂದೆರಡು ಸೀಟಿನ ತೊಗೊಂಡಿದ್ದೀನಿ ನೋಡ್ರಿ. ಇಷ್ಟು ರೆಡಿ ಮಾಡಿಕೊಂಡು ನಂತರ ನಾನಿಲ್ಲಿ ಹಾಲನ್ನು ಕಾಯ್ಸಕ್ಕಿಟ್ಟೀನಿ. ಮತ್ತು ಹುಣಸೆ ಹಣ್ಣು ಕೂಡ ನೆನೆ ಹಾಕಿದ್ದೀನಿ. ಇವತ್ತಿನ ಅಡುಗೆಗಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ ನೆನೆ ಹಾಕಿ ಇಟ್ಕೊಂಡಿದ್ದೀನಿ. ಮತ್ತು ಆಯಿಲ್ ಅಂತೂ ಗೊತ್ತನ ಐತಿ, ನಾ ಬಳಸೋದು ಸನ್ಫ್ಲವರ್ ಆಯಿಲ್. ಫಾರ್ಚೂನ್ ಆಗಿರ್ಬೋದು, ಇಲ್ಲ ಫ್ರೀಡಮ್ ಆಗಿರ್ಬೋದು, ಜೆಮಿನಿ ಆಗಿರ್ಬೋದು, ಈ ಥರ ತೊಗೊಂಡು ಬಂದಿರ್ತೀನಿ ನಾನು. ಸೊ ಅದನ್ನು ಎಲ್ಲದಕ್ಕೂ, ಮನೆಗೂ ಆಯಿತು, ನನ್ನ ರೆಸಿಪಿಗಳಿಗೂ ಆಯಿತು, ಹಾಗೆ ನನ್ನ ಬಿಸ್ನೆಸ್ಸಿಗೂ ಆಯಿತು, ನಾನು ಇದೇ ಸನ್ಫ್ಲವರ್ ಆಯಿಲ್ನ ಬಳಸೋದು ನೋಡ್ರಿ ಸ್ನೇಹಿತರೆ. ಮತ್ತು ಇವತ್ತು ಸಂಡೇ ಆದ್ದರಿಂದ ಏಳೋದ್ರಿಂದ ಹಿಡಿದು ಲೇಟನ ಆಗೈತೆ ಅಂತಲೇ ಹೇಳ್ಬೋದು. ಮಗ ಅಂತೂ ನಿನ್ನೆ ರಾತ್ರಿ ನನ್ನ ಜೊತೆ ಸಾಯಂಕಾಲ ಬಂದಿದ್ದ, ಬಟ್ ನೈಟ್ ಮತ್ತು ವಾಪಸ್ ರಿಟರ್ನ್ ಕಳಿಸಿದ್ದೆ ಅವನಿಗೆ, ಯಾಕಂದರೆ ಬೆಳಗ್ಗೆ ಮತ್ತು ಅವನಿಗೆ ಟ್ಯೂಷನ್ ಇತ್ತಲ್ರಿ, ಹೀಗಾಗಿ. ಈ ಕಡೆ ಎಲ್ಲನೂ ಕುಕ್ಕರ್ ರೆಡಿ ಆಗೈತಿ, ಅಂದರೆ ಹೆಸರು ಕಾಳೆಲ್ಲ ಕುದ್ದು ರೆಡಿ ಆಗೈತಿ. ಈಗೆಲ್ಲ ಅವಕ್ಕೆ ಒಗ್ಗರಣೆ ಹಾಕ್ಕೋಬೇಕು. ಹೀಗಾಗಿ ಒಟ್ಟಾರೆಯಾಗಿ ಎಲ್ಲ ತರಕಾರಿನ ನಾನಿಲ್ಲೇ ಇಟ್ಕೊಂಡು ಕೂತಿದ್ದೀನಿ. ಮೇನ್ ಅಂದ್ರೆ ಅವ್ರಿಗೆ ಬೇಕಾಗಿದ್ದು ಜವಾರಿ ಡೊಣ್ ಮೆಣಸಿನ್ಕಾಯಿದು ಎಣ್ಗಾಯಿ ಪಲ್ಯ ಬೇಕಾಗಿತ್ತು, ಹಾಗೆ ಕೊರದ ಹಿಟ್ಟಿನ ಪಲ್ಯ ಬೇಕಾಗಿತ್ತು, ಮತ್ತು ಹೆಸರು ಕಾಳದ್ದು ದಾಲ್ ಬೇಕಾಗಿತ್ತು, ಹಾಗೆ ವೆಜಿಟೇಬಲ್ ಪಲಾವ್. ಸೊ 4 ಐಟಮನ್ನು ನಾನೀಗ ಪ್ರಿಪೇರ್ ಮಾಡಬೇಕಿತ್ತು. ಅದಕ್ಕಾಗಿ ನಾನು ಒಟ್ಟಾರೆಯಾಗಿ ಇಲ್ಲಿ ಏನು ಮಾಡೀನಿ, ಈರುಳ್ಳಿ ಸಿಪ್ಪಿ ತೆಗೆದು ಸ್ವಚ್ಛಗೆ ಈರುಳ್ಳಿನ ತೊಳೆದು ಇಟ್ಕೊಂಡಿದ್ದೀನಿ. ಹಾಗೆ ಉಳಿದಂತೆ ಡೊಣ್ ಮೆಣಸಿನ್ಕಾಯಿ ಮತ್ತು ಬೀನ್ಸು, ಕ್ಯಾರೆಟು ಎಲ್ಲನೂ ಇಟ್ಕೊಂಡು ಕೂತೇನೆ ನೋಡ್ರಿ. ಇಲ್ಲೇ ನಾನೆಲ್ಲನೂ ರೆಡಿ ಮಾಡಿ ಇನ್ನೇನು ಒಗ್ಗರಣೆ ಹಾಕಿದ್ದೆ. ಅಷ್ಟರಲ್ಲೇ ಅಂದ್ರೆ ನಮ್ಮ ದೊಡ್ಡಮ್ಮ ಮತ್ತು ನಮ್ಮ ಅಕ್ಕ, ನಮ್ಮ ತಂಗಿಯವ್ರ ನೆಗೆನ್ನಿ ಅವ್ರು ಹಿಂದಿನ ದಿವಸನ ತಂಗಿ ಮನೆಗೆ ಬಂದಿದ್ದರು. ನಮ್ಮ ತಂಗಿಯವ್ರ ಅತ್ತಿಗೆ ಕಣ್ಣು ಆಪ್ರೇಷನ್ ಆಗ್ಯದಲ್ರಿ, ಅವ್ರನ್ನ ನೋಡಿಕೊಂಡು ಮಾತಾಡ್ಸಕ್ಕೆ ಬೆನ್ಕಟ್ಟಿಯಿಂದ ಇವರೆಲ್ಲ ಬಂದಿದ್ದರು ಸ್ನೇಹಿತರೆ ತಂಗಿ ಮನೆಗೆ ನಿನ್ನೆ ದಿವಸ. ಬೆಳಗ್ಗೆ ಎದ್ಮೇಲೆ ನನ್ನ ಮನೆಗೆ ಬಂದರು. ನಾನು ಚಹಾ ಅಷ್ಟ ಮಾಡಿದೆ, ಯಾಕಂದ್ರೆ ತಂಗಿ ಇಡ್ಲಿ ಮಾಡಿದ್ಲಂತ ಟಿಫನ್ ಮಾಡ್ಕೊಂಡನ ಇಲ್ಲಿಗೆ ಬಂದಿದ್ರು ಅವರು. ಟಿಫನ್ ಈಗಾರ ಮಾಡಿ ಬಂದೇವ, ಟಿಫನ್ ಏನು ಬ್ಯಾಡ ನಮಗಂದ್ರೆ. ಮತ್ತು ನಾನು ಚಹಾ ಮಾಡಿದೆ. ಇಲ್ಲ ಚಿಗವ್, ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ, ಹಿಂಗೆ ಮಾಡಾಕತ್ತೀನಿ ಅಂತಲೇ ಹೇಳಿದೆ. ಅವರು ಖುಷಿ ಪಟ್ರು, ಚಲೋ ಆತು ತಗೋರ್ವ, ಯಾವುದಾದ್ರೂ ಒಂದು ಕೆಲಸ ಇರ್ತೈತಲ್ಲ ಮಾಡ್ತಿ, ಚಲೋ ಆತು, ಅವರು ಅದ ಅಂದ್ರೆ ಅಷ್ಟು ಇಷ್ಟಪಟ್ಟು ಅವ್ರು ಕೇಳೋದು ಹೆಚ್ಚು, ನೀ ಮಾಡಿಕೊಡೋದು ಹೆಚ್ಚು, ಚಂದಾಗ ವಾಗತೆಗೆ ಮಾಡಿಕೊಡುವ ಅಂತನ ಖುಷಿ ಪಟ್ಟು ಅವರು ಹೇಳಿದ್ರು. ಹಾಗೆ ಕೆಲಸ ಮಾಡ್ತಾನೆ, ಅವ್ವನೂ ಬಂದಿದ್ಲು, ಕೆಲಸ ಮಾಡ್ಕೊಳ್ತಾನೆ ನಾನು ಅವ್ರ ಜೊತೆ ಸ್ವಲ್ಪ ಮಾತಾಡಿದೆ. ಇಲ್ಲೇ ನಮ್ಮ ತನು, ತರುಣ, ಆಮೇಲೆ ಸುಷ್ಮಿತಾ ಅಂಥೇಳಿ ನಮ್ಮ ದೊಡ್ಡಮ್ಮ ಏನಿದ್ದಾರೆ ಬೆನ್ಕಟ್ಟಿ ದೊಡ್ಡಮ್ಮ ಅವರ ತಮ್ಮ ಅವರ ಮೊಮ್ಮಗಳ್ರಿ ಈಕಿ, ಆಕಿನೂ ಕೂಡ ಬಂದಿದ್ಲು. ಸೊ ಮೂರೂ ಜನ ಸೇರಿ ಇಲ್ಲೇ ಆಟ ಆಡ್ತಾ ಇದ್ದಾರೆ. ಬಟ್ ನಮ್ಮ ತರುಣ ಅವ್ರಿಗೆ ಆಡಕನ ಬಿಡಾಕತ್ತಿಲ್ಲ, ನೋಡ್ತಾ ಇರ್ಬೋದು. ಕೆಟ್ಟ ಉಡಾಳ ಅಂದ್ರೆ ಉಡಾಳದನ್ರಿ, ಭಾಳ ಅಂದ್ರೆ ಭಾಳ ಉಡಾಳದನ ನಮ್ಮ ತನು. ನಮಗೆ ಒಟ್ಟನು ಈ ರೀತಿ ಯಾವಾಗೂ ಕಾಡಿಸ್ಲೇನ ಇಲ್ಲ ಅಂತ ಹೇಳ್ಬೋದು. ಅಷ್ಟು ಸೌಮ್ಯ, ಯಾರು ಎತ್ಕೋತೀವಿ ಯಾರು ಇಟ್ಕೋತೀವಿ ಅವ್ರ ಜೊತೆನೇ ಇದ್ದು ಬಿಡ್ತಿದ್ಲು. ಬಟ್ ಈ ಉಡಾಳ್ ನನ್ನ ಮಗ ಹಂಗಲ್ಲ, ಕೆಟ್ಟ ಅಂದ್ರೆ ಕೆಟ್ಟ ಚೂಟಿ ಇದಾನ, ಅಷ್ಟು ಬೆರಕೆ ಅಂತಲೇ ಹೇಳ್ಬೋದು. ಯಾರಿಗೇನೂ ಭಯ ಪಡಂಗಿಲ್ಲ ನೋಡ್ರಿ, ಅಷ್ಟು ಹಂಗದಾನ. ಮತ್ತು ಏನಾರು ಸ್ವಲ್ಪ ನಾವು ಬೆದರಿಸಿದ್ವಿ, ಸಿಟ್ಟು ಮಾಡಿದ್ವಿ ಅಂದ್ರೆ ಅವ್ನಿಗೆ ಗೊತ್ತಾಗ್ತೈತಲ್ರಿ, ಅವನ ಸ್ಮೈಲ್ ಮಾಡಿಬಿಡ್ತಾನೆ, ನಕ್ಕು ಬಿಡ್ತಾನೆ. ಅಂದ್ರೆ ನಮ್ಮ ಸಿಟ್ಟೆಲ್ಲ ಅವನ ಕಳಿಸ್ಬಿಡ್ತಾನೆ ಅಂತ ಹೇಳ್ಬೋದು. ಅಷ್ಟು ಬೆರಕೆ ಅದ ನಮ್ಮ ಮಗ ಇವ. <laughs> ಹಳೆ ದೇವ್ರ, ನಾನು ಹಂಗೆ ಬೈತೀನಿ ಅವನಿಗೆ, ಎಷ್ಟರ ಉಡಾಳದಿಯೋ ಮಾರಾಯ ನೀನು ಅಂಥೇಳಿ. ಸೊ ಎಲ್ಲರೂ ಇಲ್ಲಿ ಅವಂದ ಚೇಷ್ಟೆ ಆಟ ನೋಡಿ ಎಷ್ಟು ಬೆರಕೆ ಅದಾನ, ಹೆಂಗೆ ಮಾಡ್ತಾನೆ, ಮಾಡೋದು ಮಾಡಿ ಮತ್ತು ನಗಸ್ತಾನ, ಇದ ಅನ್ನಕತ್ತಿದ್ರು ಅವರು ಕೂಡ. ಆಮೇಲೆ ಮೊನ್ನೆ ಒಂದು ದಿವ್ಸ ಬಿದ್ದಾನ್ರಿ, ಹನಿ ಎಲ್ಲ ಇದಾಗ್ಬಿಟ್ಟೈತಿ. ನಮ್ಮ ದೊಡ್ಡಮ್ಮ ಏನೇ ಮಾಡಬೇಕು ಅದು ಕರಗ್ತೈತಿ ಅಂತ ಹೇಳಾಕತ್ತಿದ್ರು. ಅವಾಗ ಇದನ್ನು ಮಾಡುವ ಅಲ್ಲೇ ಕರಗಿ ಬಿಡ್ತೈತೆ ಅದು ಗುಮ್ಟಿ ಅಂತ ಹೇಳಿ. ಭಾಳ ಅದ ಹೇಳಿದ್ನಲ್ರಿ, ಕೆಟ್ಟ ಉಡಾಳದನ್ರಿ, ಒಂದು ಕಡೆ ಕೂತಲ್ಲಿ ಕೂಡಂಗೇನೇ ಇಲ್ಲ. ಎಷ್ಟಂತ ಕಾಯಕ್ಕೆ ಸಾಧ್ಯ ಹೇಳ್ರಿ, ಎಲ್ಲರೂ ಮನ್ಯಾಗಿದ್ರು ಕೂಡ ಅವ್ರ ಮನ್ಯಾಗ ಬಿದ್ದು ಹನಿ ಎಲ್ಲ ಗುಮ್ಟಿ ಎಬ್ಸ್ಕೊಂಡು ಬಿಟ್ಟಾನ, ಅಷ್ಟು ನೋವು ಮಾಡ್ಕೊಂಡ್ಬಿಟ್ಟಾನ ನೋಡ್ರಿ. ಆ ಹೊಸ ಬಸ್ ಸ್ಟ್ಯಾಂಡ್ವರೆಗೆ ನಾವು, ಯಾಕಂದ್ರೆ ಎರಡೆರಡು ಬಸ್ ಚೇಂಜ್ ಮಾಡ್ಬೇಕ್ರಿ ನಮ್ಮ ಏರಿಯಾಯಿಂದ ಹೊಸ ಬಸ್ ಸ್ಟ್ಯಾಂಡಿಗೆ ಹೋಗ್ಬೇಕಂದ್ರೆ. ಪಾಪ ಅವ್ರಿಗೆ ಮಾಹಿತಿ ಇರಂಗಿಲ್ಲಲ್ರಿ, ಮತ್ತು ಎಲ್ಲಿ ಸುಮ್ಮ ಮಳೆ ಒಳಗೆ ಗುದ್ದಾಡ್ತಾರಂತೇಳಿ ಇಲ್ಲಿಂದನ ಹೊಸ ಬಸ್ ಸ್ಟ್ಯಾಂಡಿಗೆ ಆಟೋ ಮಾಡಿಸ್ಕೊಟ್ಟೆ. ಅಲ್ಲಿಂದ ಅವರು ನರ್ಗುಂದಕ್ಕೆ ಹೋಗೋರು ಇದ್ರು ನೋಡ್ರಿ. ಸೊ ಈ ರೀತಿಯಾಗಿ ಯಾರ ಬಂದರೆ ಎಷ್ಟು ಖುಷಿ ಆಗ್ತಿತ್ತಲ್ಲ, ನನಗೆ ಇನ್ನೂ ಬೇಜಾರಾಯಿತು. ನಾನು ಒಂದು ಸ್ವಲ್ಪ ಬ್ಯುಸಿ ಇದ್ದೆ, ಇನ್ನೂ ಸರಿಯಾಗಿ ಅವರಿಗೆಲ್ಲ ಕೂತ್ಕೊಂಡು ಮಾತಾಡೋಕೆ ನಂಗೆ ಟೈಮ್ ಇರಲಿಲ್ಲ. ಯಾಕಂದ್ರೆ ನನಗೆ Subscriber ಮಧ್ಯಾಹ್ನ ಊಟಕ್ಕಂತ ಹೇಳಿದರು ಮುಂಚೆ ಹಿಂದಿನ ದಿವಸ. ಬಟ್ ಇವತ್ತು ಮಾರ್ನಿಂಗ್ ಕಾಲ್ ಮಾಡಿ 12 ಗಂಟೆ ಮಟ್ಟ ಕೊಟ್ಬಿಡ್ರಿ, ರೆಡಿ ಕೊಡೋಕ್ಕಾಗತ್ತಾ ಅಂಥೇಳಿ ಪಾಪ ರಿಕ್ವೆಸ್ಟ್ ಮಾಡ್ಕೊಂಡ್ರು. ಹಂಗೆ ಅಂದ್ಕೊಂಡು ನಾ ಇನ್ನೊಂದು ಸ್ವಲ್ಪ ಸ್ವಲ್ಪ ಅವಸರನ ಆಯ್ತು ಅಂತ ಹೇಳ್ಬೋದು. ನಾ ಮಧ್ಯಾಹ್ನ ಊಟಕ್ಕೆ ಅನ್ನೋದ್ಲೆ ಒಂದು 2 ಗಂಟೆ ಮಟ್ಟ ಕಳಿಸ್ಕೊಡ್ಬೇಕು ಬಿಸಿ ಬಿಸಿದು ಮಾಡಿ ಅಂಥೇಳಿ ನಾನು ಹಂಗೆ ಅಂದ್ಕೊಂಡೆ. ಬಟ್ 12 ಗಂಟೆ ಅನ್ನೋತ್ಲೆ ಅಂದ್ರೆ ಇನ್ನೂ ಬೇಗ ಬೇಗ ಮಾಡೋ ಹಾಗಾಯಿತು. ಹೀಗಾಗಿ ನಾನು ಬ್ಯುಸಿ ಆಗಿಬಿಟ್ಟಿದ್ದೆ. ಅವ್ವನ ಅವ್ರ ಜೊತೆ ಜಾಸ್ತಿ ಮಾತಾಡ್ಕೋತ ಕೂತ್ರಂತನ ಹೇಳ್ಬೋದು. ನಾ ಅಲ್ಲೇ ಅಡುಗೆ ಮನೆಯೊಳಗೆ ಅಡುಗೆ ಮಾಡ್ತಾನೆ ಅವ್ರ ಜೊತೆ ಮಾತಾಡ್ತಾ ಇದ್ದೆ ನೋಡ್ರಿ ಸ್ನೇಹಿತರೆ. ಅವರೆಲ್ಲ ಅವಸರ ಮಾಡಿ ಹೋಗೋರಿದ್ರು, ಬಟ್ ಮಳೆ ಅಂತೂ ಶಿಸ್ತು ಜೋರು ಬರಾಕತ್ಬಿಡ್ತು. ನಮ್ಮ ಮನೆಗೆ ಬಂದು ಕುಂದ್ರುತ್ಲೆ ಅಂದ್ರೆ ಮಳೆ ಭರ್ಜರಿಯಾಗಿ ಚಾಲೂ ಆಗಿತ್ತಂತ ಹೇಳ್ಬೋದು ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ ಈ ರೀತಿಯಾಗಿ ಮಳೆ ಅಂತೂ ಬಿಟ್ಟೇ ಇಲ್ಲ ಬಿಡ್ರಿ ನಮ್ಮ ಧಾರವಾಡಕ್ಕೆ, ಐತೇ ಐತಿ. <laughs> ಮಳೆಗಾಲ ಏನು ಮಾಡೋಕ್ಕೂ ಬರಂಗಿಲ್ಲ. ಮೇನ್ ಏನಪ್ಪ ಅಂದ್ರೆ ಬಟ್ಟೆ ಒಣಗಿಸೋದು ಒಂದು ದೊಡ್ಡ ಟಾಸ್ಕ್ ಆಗೈತೆ ಅಂತಲೇ ಹೇಳ್ಬೋದು. ನಮಗಂತೂ ನಿಜವಾಗ್ಲೂ ಹಾಗೆ ಆಗ್ಯದ. ಒಳಗಡೆನೂ ಹಾಕ್ಲಿಕ್ಕೆ ಏನೂ ಜಾಗ ಇಲ್ಲ, ಏನಿಲ್ಲ. ನನಗೆ ಹಿಂಗೆ ಹೇಳಿದಾಗ ಬಾಜು ಒಂದು ಶೆಡ್ ಟೈಪ್ ಹಾಕ್ರಿ ಅಂಥೇಳಿ ಐಡಿಯಾ ಅಂತೂ ಐತಿ ಸ್ನೇಹಿತರೆ, ಬಟ್ ಅನುಕೂಲ ಇಲ್ಲ. ಅದಕ್ಕೆ ಇನ್ನೂ ಸ್ವಲ್ಪ ಟೈಮ್ ಹಿಡಿತೈತಿ. ನಾನು ಒಂದೊಂದಾಗೆ ಮಾಡ್ಕೊಳ್ಬೇಕು. ಹಿಂಗಾಗಿ ಅದಕ್ಕೋಸ್ಕರ ನೋಡ್ರಿ ಈ ಕಡೆ ನೋಡ್ರಿ ಹೆಸ್ರು ಕಾಳು ದಾಲ್ ಮಾಡಿದೆ ನಾ. ಇದಕ್ಕಿಂತ ಬಿಫೋರ್ ನಾ ಏನು ಮಾಡಿದ್ದೆ ಅಂದರೆ ಕೊರದ ಹಿಟ್ಟಿನ ಪಲ್ಯದ ಹಿಟ್ಟು ರೆಡಿ ಮಾಡಿ ಅದನ್ನು ನಾನು ತಟ್ಟೆಗೆ ಹಾಕಿಬಿಟ್ಟಿದ್ದೆ ಆಲ್ರೆಡಿ. ಯಾಕಂದ್ರೆ ಅದು ಸ್ವಲ್ಪ ಸೆಟ್ ಆಗಕ್ಕೆ ಮತ್ತು ಕಟ್ ಮಾಡೋಕೆ ಸ್ವಲ್ಪ ಟೈಮ್ ಹಿಡಿತೈತಲ್ರಿ, ಅದಕ್ಕೆ ಫಸ್ಟ್ ಅದನ್ನು ಮಾಡಿಬಿಟ್ಟಿದ್ದೆ. ಅದನ್ನು ಮಾಡಿನ ನಾನು ಹೆಸ್ರು ಕಾಳು ದಾಲ್ ಮಾಡಿದೆ. ಇನ್ನೇನು ಇವರು ಆಟೋ ಬಂತು ಹೊರಟ್ರು ನೋಡ್ರಿ ಎಲ್ಲರೂ. ಅಂದ್ರೆ ಅವ್ವಾರ ಮನೆ ಕಡೆನ ಆಟೋ ಹೇಳಿದ್ರಿ ಇವ್ರು, ಅವ್ವಾರ ಮನೆ ಕಡೆನ ಬಂದಿತ್ತು. ಸರಿ ಬಿಡು ನಾವು ಅಲ್ಲಿಂದನ ಹತ್ತುತ್ತೀವಿ ಅಂಥೇಳಿ ಈಗ ಮಳೆ ನಿಂತ ಮೇಲೆ ಎಲ್ಲರೂ ಹೊರಟ್ರು ನೋಡ್ರಿ ಸ್ನೇಹಿತರೆ. ಇವರು ನಮ್ಮ ಅಕ್ಕ ರೀ, ಫಸ್ಟ್ ಇದ್ದವ್ರು ನಮ್ಮ ಅಪ್ಪಾಜಿಯವರ ಸೋದರತ್ತಿಯ ಮಗನ ಹೆಂಡತಿ ಇವರು. ನನಗೆ ಅಕ್ಕ ಆಗಬೇಕು, ಸರಸ್ವತಿ ಅಕ್ಕ ಅಂಥೇಳಿ. ಮತ್ತು ನಮ್ಮ ತಂಗಿಯವ್ರ ನೆಗೆನಿ ಸಾವಿತ್ರಿ ಅಂತೂ ನಿಮಗೆ ಗೊತ್ತನ ಐತಿ. ಅವ್ರ ಅತ್ತಿ ಆಪ್ರೇಷನ್ ಆಗೈತಲ್ರಿ, ಆಕಿನೂ ಬಂದಿದ್ಲ ಸಣ್ಣ ಸೊಸಿ. ತಂಗಿನ ದೊಡ್ಡ ಸೊಸಿ, ಈಕಿ ಸಣ್ಣ ಸೊಸಿ. ಇಬ್ಬರ ಗಂಡು ಮಕ್ಳು ಅಷ್ಟೇ ರೀ, ಅವ್ರಿಗೆ ಹೆಣ್ಮಕ್ಳಿಲ್ಲ. ಆಮೇಲೆ ಅವರಂತೂ ನಮ್ಮ ದೊಡ್ಡಮ್ಮ ಬೆನ್ಕಟ್ಟಿಯಿಂದ, ಅವರು ಗೊತ್ತದಾರ ನಿಮ್ಗೆ. ಮತ್ತು ಇವರಂತೂ ಮಮ್ಮಿ ಅಂತೂ ನಿಮ್ಗೆಲ್ಲರಿಗೂ ಗೊತ್ತದಾಳವ್ವ. ಸೊ ಎಲ್ಲರೂ ಸೇರಿ ಈಗ ಹೊರಟ್ರು ನೋಡ್ರಿ. ಹೋಗಿ ಬರ್ತೀವ ಅಂತ ಹೇಳಾಕತ್ತಿದ್ಲ ನಮ್ಮ ದೊಡ್ಡವ್ವ. ಸರಿವಾ ಹೋಗಿ ಬರ್ರಿ ಹಂಗಾರ, ಹುಷಾರಾಗಿ ಹೋಗ್ರಿ ಅಂತ ಹೇಳಿದೆ. ಇಲ್ಲೇ ನಮ್ಮವ್ವ ಅವನು ಉಡಾಳನ ಕರ್ಕೊಂಡು ಹೊಂಟಾಳ ನೋಡ್ರಿ. ಉಡಾಳ ನಿಂದ್ರಂಗಿಲ್ಲ ರೀ ಅವನು, ಆಕಿ ಬಿಟ್ಟು ಹೊಕ್ಕೇನಂದ್ರು ನಿಂದ್ರಂಗಿಲ್ಲ ಅವ, ಎಲ್ಲಿ ನಿಂದ್ರಂಗಿಲ್ಲ. ಅವರಿಗೆ ಅವರಮ್ಮ ಅವರವ್ವ ಅವ್ರ ದೊಡ್ಡಪ್ಪನ ಬೇಕು ಅವನಿಗೆ, ಒಟ್ಟ ನಿಂದ್ರಂಗಿಲ್ಲ ರೀ. ನಮ್ಮ ತನು ನೋಡ್ರಿ ಯಾವ ತಿಂಗ್ಳಾಂಗಟ್ಲೆ ಇಟ್ಕೋರಿ ಆಕಿನ. ಈಗ ಅಲ್ರಿ, ಸಣ್ಣಕ್ಕಿದ್ದಾಗೂ ಹಂಗೆ ಇರ್ತಿದ್ಲಕ್ಕಿ, ಎಲ್ಲರ ಕಡೆ ಉಳ್ಕೋತಿದ್ಲಕ್ಕಿ. ಬಟ್ ತರುಣ್ ಹಂಗಲ್ಲ. ಸೊ ಈಕಿನೂ ನಿಂತು ನಿಂತು ಅಮ್ಮ ನಾನು ಬರ್ತೀನಿ ಅಂತ ನಮ್ಮ ತನು ಕೂಡ ಹೊರಟ್ಲು ನೋಡ್ರಿ. ನಿನ್ನೆ ದಿವಸ ಬಂದಿದ್ಲಕ್ಕಿ ನಮ್ಮ ತನು, ಆಕಿನೂ ಹೊಂಟ್ಲು ನೋಡ್ರಿ ಈಗ. ಸೊ ಎಲ್ಲರೂ ಹೋದಾದ ನಂತರ ನಂದು ಉಳಿದಿದ್ದ ಕೆಲಸ ಅಂತ ಹೇಳ್ಬೋದು. ಆಮೇಲೆ ಪಟ ಪಟ ಎಲ್ಲ ಮಾಡಿಕೊಂಡೆ ನಾನು. ತೋರ್ಸಾಕತ್ತೀನಿ ನಿಮ್ಗೆ. ವೆಜಿಟೇಬಲ್ ಪಲಾವು, ಕೊರದ ಹಿಟ್ಟಿನ ಪಲ್ಯ ಪ್ಯಾಕ್ ಮಾಡಿದ್ದೆ ತೋರ್ಸಾತೀನಿ. ಮತ್ತು ಪಲಾವಿಗೆ ರೈತ ಇಲ್ಲ ಅಂದ್ರೆ ಹೆಂಗೆ ರೀ, ರೈತ ಕೂಡ ಮಾಡಿದೆ. ಮತ್ತು ಡೊಣ್ ಮೆಣಸಿನ್ಕಾಯಿ ಪಲ್ಯ, ಆಮೇಲೆ ಶೇಂಗಾ ಚಟ್ನಿ ಇತ್ತು, ಅದನ್ನು ಕೂಡ ಸ್ವಲ್ಪ ಕೊಟ್ಟೆ ನೋಡಿರಿ. ಇದಿಷ್ಟು ಪ್ಯಾಕಿಂಗು. ಬಿಸಿ ಬಿಸಿ ಇತ್ತು. ಏನಪ್ಪ ಅಂದ್ರೆ ದೊಣ್ಣೆಗಾಯಿ ಪಲ್ಯ ಮತ್ತು ಪಲಾವು ಬಹಳ ಬಿಸಿ ಇತ್ತು. ಹೀಗಾಗಿ ಹಾಟ್ ಬಾಕ್ಸಿಗೆ ಹಾಕೀನಿ. ಯಾರು ಕೊಡಕ್ಕೆ ಹೋಗ್ತಾರೋ ಅವರಿಗೆ ಹೇಳಿದ್ರಾಯ್ತು, ಖಾಲಿ ಮಾಡಿಸ್ಕೊಂಡು ಬರ್ತಾರ ಅಂಥೇಳಿ ಎಲ್ಲ ರೆಡಿ ಮಾಡೀನಿ ನೋಡಿರಿ. ಅಷ್ಟರಲ್ಲೇ ತಂಗಿಗೆ ಹೇಳಿದ್ದೆ, ತಂಗಿ ಬಂದ್ಲು ಮಗನ ಕರ್ಕೊಂಡು. ಸೊ ಅವ್ರ ಕೈಯಾಗನ ಕೊಟ್ಟು ಕಳ್ಸಕತ್ತೀನಿ. ಇಲ್ಲೇ ನಮ್ಮ ಮನೆ ಹತ್ತಿರ ಗಾಂಧಿನಗರದಲ್ಲೇ ಇರೋದು Subscriber ಮನೆ. ಸರಿ ಬಿಡುವ ನೀನು ಹೋಗಿ ಕೊಟ್ಟು ಬರ್ಬಾ ಅಂದಿದ್ದೆ. ಬಂದಿದ್ಲು ತಂಗಿ. ಸಂಡೇ ಅಲ್ರಿ, ಮನ್ಯಾಗಿದ್ಲು. ನೈಟ್ ಹಾಕಿದ್ದು ಇವತ್ತಿಂದ, ಅದಕ್ಕೆ ಮನ್ಯಾಗಿದ್ಲ. ಸರಿ ಬಿಡು ಅಂತೇಳಿ ಬಂದ್ಲು ಪಾಪಕಿನೂ. ಈಗ ಒಯ್ಯಾಕತ್ತಾರ ನೋಡ್ರಿ. ಹೇಳಿದೆ ಅವರಿಗೆ ಹಾಟ್ ಬಾಕ್ಸ್ ಅಷ್ಟೇ ರಿಟರ್ನ್ ಇಸ್ಕೊಂಬರ್ವಾ, ಉಳ್ದಿದ್ದು ನಡೀತೈತೆ ಅಂತ ಹೇಳಿ. ಸೊ ತೊಗೊಂಡು ಹೊರಟ್ರು. ಮತ್ತು ಹಿಂಗೇನಾರ ಲೋಕಲ್ ಪಾರ್ಸಲ್ ಅದು ಕೊಡೋದಿದ್ರೆ ಮಾಡೋದಿದ್ರೆ ತಂಗಿ ಮತ್ತು ಮಾಮ ಅಷ್ಟೇ ಹೆಲ್ಪ್ ಮಾಡ್ತಾರಂತ ಹೇಳ್ಬೋದು ರೀ. ತಮ್ಮನೂ ಕೂಡ, ಇವ್ರು ಯಾರು ಇರಲಿಲ್ಲ ಅಂದ್ರೆ ತಮ್ಮ ಲೋಕಲು ಕೊಡ್ತಾನೆ, ಕೊರಿಯರು ಕೊಟ್ಟು ಬರ್ತಾನೆ ಪಾಪ. ಎಲ್ಲರೂ ಹೆಲ್ಪ್ ಮಾಡ್ತಾರೆ ನೋಡ್ರಿ ಸ್ನೇಹಿತರೆ. ಈಗ ಮುಗೀತ, ನಾ ಒಂಚೂರು ರೆಸ್ಟ್ ಮಾಡಾತೀನಿ. ಈಗ ಬೆಳಗ್ಗೆಯಿಂದ ಪುರ್ಸೊತ್ತನ ಇಲ್ಲ ಅಂತ ಹೇಳ್ಬೋದು. ನೋಡೋಣ ಟೇಸ್ಟ್ ಅದು ಹೆಂಗೆ ಹೇಳ್ತಾರಂತ ಹೇಳಿ ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನಂತ. ಮತ್ತು ನನ್ನೆಲ್ಲ ಉಳ್ದಂಥ ಸ್ನೇಹಿತರಿಗೆ ಏನೆಲ್ಲ ಬೇಕು ಖಂಡಿತವಾಗ್ಲೂ ನನಗೆ ಆರ್ಡ್ರ್ ಮಾಡಿರಿ. ಇದೇ ರೀತಿ ಪ್ರೀತಿಯಿಂದ ಫ್ರೆಶ್ ಆಗಿ ಮಾಡಿ ಕಳಿಸ್ಕೊಡ್ತೇನಂತ. ಸ್ನೇಹಿತರೆ, ಎಲ್ಲ ಅಡುಗೆ ಅಂತೂ ಮುಗೀತು. ಕಳಿಸಿ ಆದ ನಂತರ ನೋಡಿರಿ ಎಲ್ಲ ಬಾಂಡೆ ತೊಳ್ಕೊಂಡೆ. ಇದನ್ನು ಮಾಡೇ ಕುಂತ್ರ ಅಂತ ಹೇಳಿ ರೆಸ್ಟ್ ಮಾಡ್ಬೇಕು ಅಂದ್ಕೊಂಡೆ. ಬಟ್ ಇದನ್ನ ಇಟ್ಕೊಂಡು ಕುಂತ್ರ ಒಟ್ಟು ರೆಸ್ಟ್ ಅನ್ಸಂಗಿಲ್ಲ ರೀ. ಅದು ಲಕ್ಷ್ಯ ಎಲ್ಲ ಇತ್ತಾಗ ಹೋಗ್ಬಿಡ್ತದೆ, ಸಮಾಧಾನ ಅನ್ಸಂಗಿಲ್ಲ. ಅದಕ್ಕೋಸ್ಕರ ಎಲ್ಲನೂ ತೊಳೆದ್ಬಿಟ್ಟೆ ರೀಪ. ಆರಾಮ್ ರೆಸ್ಟ್ ಮಾಡ್ಕೊಂಡ್ರೆ ಆಯ್ತು. ಈಗ ಮಂಜುಳಾ ಅವ್ರ ಮಗಳ ಜ್ಯೋತಿ ಪ್ರೆಗ್ನೆಂಟ್ ಇದ್ದಾಳಲ್ರಿ, ಮತ್ತೆಲ್ಲ ನಾನು ಅಡುಗೆ ಮಾಡೇನಿ. ಆಕಿಗೂ ಒಂದು ಪ್ಲೇಟ್ ಹಾಕಿ ಕೊಡ್ತೇನೆ, ಪಾಪ ಊಟ ಮಾಡಲಿ. ಮಂಜುಳಾ ಅವ್ರ ಮಗಳಿಗೆ ಎಲ್ಲ ಕೊಟ್ಟಾದ ನಂತರ ತಂಗಿ ರಿಟರ್ನ್ ಬಂದಳು. ತಂಗಿ ಬಂದ ತಕ್ಷಣ ಹಾಟ್ ಬಾಕ್ಸ್ ಎಲ್ಲ ತೊಗೊಂಡು ಬಂದರು. ಮತ್ತು ಅಷ್ಟು ಪ್ರೀತಿಯಿಂದ ಬರ್ಮಾಡ್ಕೊಂಡ್ರಂತ, ಅಷ್ಟು ಪ್ರೀತಿ ಕೊಟ್ರಂತ ತಂಗಿ ಹೇಳಿದ್ಲು. ಖುಷಿ ಆಯಿತು. ಆ ನಂತರ ಏನೈತಿ, ಮಗಳಿಗೆ ಪಲಾವ್ ಅಂದ್ರೆ ಇಷ್ಟ ಅಲ್ರಿ. ಸೊ ಕೊರದ ಹಿಟ್ಟಿನ ಪಲ್ಯ, ಪಲಾವು ಎಲ್ಲ ಸ್ವಲ್ಪ ತಂಗಿ ಕೈಯಾಗನ ಹಾಕಿ ಕೊಟ್ಟು ಕಳಿಸಿದೆ. ರಾಯ್ತ ಗೀತ ಎಲ್ಲ ಹಾಕಿನೂ ಒಯ್ದ್ಲು. ಒಯ್ದಾದ ನಂತರ ರೆಸ್ಟ್ ಮಾಡಿದೆ. ರೆಸ್ಟ್ ಮಾಡಿ ಆಮೇಲೆ ಎದ್ದು ಮತ್ತಿಷ್ಟು ಮನೆ ಸ್ವಚ್ಛ ಮಾಡಿಕೊಂಡೆ. ಅಂದರೆ ಎಲ್ಲ ಕಸ ತೆಗೆದೆ ರೀ. ಸಾಯಂಕಾಲ ಅಲ್ರಿ, ಕಸ ಗುಡಿಸ್ಕೊಂಡು ಇದ್ದಷ್ಟೆಲ್ಲ ಪಾತ್ರೆನೂ ತೊಳೆದು ಬಿಟ್ಟೆ. ಅಷ್ಟ್ರೊಳಗೆ ಕಾವೇರಿ ಬಂದ್ಲು. ಕಾವೇರಿ ಬಂದಾದ ನಂತರ ಫ್ರೆಶ್ ಅಪ್ ಆಗಿ ಈಗ ದೇವ್ರ ಮುಂದೆ ದೀಪ ಹಚ್ಚಕತ್ತಾಳು. ನಾನು ಈ ಕಡೆ ಚಹಾಕೂ ಇಟ್ಟೀನಿ ನೋಡ್ರಿ. ಸಾಯಂಕಾಲ ಟೈಮು ಚಹಾ ಬೇಕೇ ಬೇಕು. ಮತ್ತು ಮಗಳು ಕೂಡ ಈಗ ಬಂದಾಳ, ಇಬ್ಬರು ಸೇರಿ ಚಹಾ ಕುಡಿಯೋದಂತ ಹೇಳಿ. ಸೊ ಸಂಡೇ ಸಾಯಂಕಾಲ ಬಂದಾದ ನಂತರ ದೀಪ ಹಚ್ಚತ್ತಾಳ ನೋಡ್ರಿ ಸ್ನೇಹಿತರೆ. ಆಮೇಲೆ ಏನೈತಿ, ನನಗೆ ಕಾಲ್ ಮಾಡಿದರು Subscriber, ಆಗ್ಲೇನ ಮಾಡಿದರು. ಭಾಳನ ಖುಷಿಪಟ್ಟರು, ಭಾಳನ ಇಷ್ಟಪಟ್ಟರು. ಎಲ್ಲ ಐಟಮ್ಸನ್ನು ಅಷ್ಟು ಪ್ರೀತಿಯಿಂದ ಊಟ ಮಾಡಿದ್ವಿ, ಸಖತ್ತಾಗಿತ್ತು, thank you so much. ಮತ್ತು ಆದಷ್ಟು ಬಿಸಿ ಬಿಸಿಯಾಗೇ ಇತ್ತು, ಮಸ್ತ್ ಅಂದ್ರೆ ಮಸ್ತಾಗಿತ್ತು. ಮತ್ತು ಶೇಂಗಾ ಚಟ್ನಿ ಕೂಡ ಕೊಟ್ಟು ಕಳಿಸಿದ್ರಿ, ಚಲೋ ಅನ್ನಿಸ್ತು ಅಂತ ಹೇಳಿ.
ಎಷ್ಟು ಖುಷಿ ಆಕೈತಿ ಗೊತ್ತ್ರಿ, ಭಾಳ ಅಂದ್ರೆ ಭಾಳ ಖುಷಿ ಆಗ್ತೈತಿ ಇಷ್ಟಪಟ್ಟು ಊಟ ಮಾಡ್ತಾರಲ್ಲ ಅಂಥೇಳಿ. ಮತ್ತು ಇದು ಲಾಸ್ಟಿಗೆ ಏನು ಪುಡಿ ಉಳ್ದಿರ್ತೈತಲ್ರಿ ಕೊರದ ಹಿಟ್ಟಿನ ಪಲ್ಯ ಇತ್ತು, ಅದನ್ನು ಒಂದು ಡಬ್ಬಾಗದಾಗ ಹಾಕಿ ಇಟ್ಟಿದ್ದೆ ನಾನು. ಈಗ ನಮಗೆ ರಾತ್ರಿ ಊಟಕ್ಕೆ ಆರಾಮಾಗಿ ಅಡುಗೆ ಐತೆ ಅಂತ ಹೇಳಿ ತೋರಿಸ್ತಾ ಇದ್ದೀನಿ ನಿಮ್ಗೆ. ಹಿಟ್ಟಿನ ಪಲ್ಯ ಐತಿ, ಒಂದು ಸ್ವಲ್ಪ ಎಣ್ಗಾಯಿ ಐತಿ, ಒಂದು ಸ್ವಲ್ಪ ಹೆಸ್ರು ಕಾಳು ದಾಲ್ ಐತಿ, ಒಂಚೂರು ಪಲಾವ್ನೂ ಐತಿ. ಹಾಗೆ ಬೆಳಗ್ಗೆ ಮಗಳಿಗೆ ಮಾಡಿದಂಥ ವೈಟ್ ರೈಸ್ ಇತ್ತು, ಅದು ಒಂಚೂರು ಐತಿ. ಅಂದರೆ ಈಗ ನಮಗೆ ರಾತ್ರಿಗೆ ರೈಸ್ ಕೂಡ ಐತೆ ಅಂಥೇಳಿ ಅದೊಂಚೂರು ಅದೊಂಚೂರು ತೋರಿಸ್ತಾ ಇದ್ದೀನಿ ನೋಡ್ರಿ ನಿಮಗೆ. ಒಂಚೂರು ಪಲಾವ್ನೂ ಉಳ್ದೈತಿ, ಒಂಚೂರು ವೈಟ್ ರೈಸ್ನೂ ಉಳ್ದೈತಿ. ಸಾಕು, ರಗಡಾಗತ್ತೆ. ಇನ್ನೇನು ಒಂದಿಷ್ಟು ಚಪಾತಿ ಮಾಡ್ಕೊಂಬಿಟ್ರೆ ರಾತ್ರಿ ಅಡುಗೆ ಕಂಪ್ಲೀಟ್ ಅಂತಲೇ ಹೇಳ್ಬೋದು. ಅಡುಗೆ ಟೆನ್ಷನ್ ಏನೂ ಇಲ್ಲ ಈಗ. ನಾಳೆ ಸೋಮವಾರ, ಮಗಳಿಗೆ ರಜೆ ಐತಿ. ಆದ್ರೆ ತುಂಬಾ ಇಂಪಾರ್ಟೆಂಟ್ ಕೆಲಸ ಮಾಡೋರಿದ್ದೀವಿ ನಾವಿಬ್ಬರು ಕೂಡಿ ರಜೆ ಇದ್ದಿದ್ದಕ್ಕೆ. ಅದಕ್ಕೋಸ್ಕರ ನಾಳೆನೂ ತಪ್ಪದ ಲಾಗ್ನ ನೋಡಿರಿ, ನಿಮಗೂ ಕೂಡ ಹೆಲ್ಪ್ ಆಗ್ಬೋದು, ಇಷ್ಟ ಆಗ್ಬೋದು. ಅದಕ್ಕೋಸ್ಕರ ಮಿಸ್ ಮಾಡ್ದಂಗೆ ನಾಳೆ ವ್ಲಾಗ್ನು ನೋಡಿರಿ, ಡೈಲಿನೂ ನೋಡಿರಿ. ನನಗೆ ಸ್ವಲ್ಪ ಡೈಲಿ ಹಾಕೋಕೆ ಆಗತ್ತಿಲ್ಲ, ಬಟ್ ಆದಷ್ಟು ಟ್ರೈ ಮಾಡ್ತೀನಿ ಡೈಲಿ ಲಾಗ್ ಹಾಕೋಕೆ ಸ್ನೇಹಿತರೆ. ಚಹಾ ಅಂತೂ ಬಿಸಿ ಬಿಸಿಯಾಗಿ ರೆಡಿ ಆಯಿತು. ಕ್ಲೈಮೇಟ್ ಅಂತೂ ಸಖತ್ ಕೋಲ್ಡ್ ಐತಿ. ಇಷ್ಟು ಮಸ್ತ್ ಅಂದ್ರೆ ಮಸ್ತ್ ತಂಪು ವಾತಾವರಣ ಐತ್ರಿ. ಇಂಥ ತಂಪನ್ಯಾಗ ಬಿಸಿ ಬಿಸಿ ಚಹಾ, ಅದ್ರ ಜೊತೆಗೆ ಮಸ್ತಾಗಿ ಏನಾದರೂ ಬಜ್ಜಿ ಬೋಂಡ ಇದ್ಬಿಟ್ರೆ ಬೆಸ್ಟ್ ಅಂದ್ರೆ ಬೆಸ್ಟ್ ಅಂತ ಹೇಳ್ಬೋದು. ನಮ್ಮ ಕಡೆ ಅದಕ್ಕಿಂತ ಬೆಳ್ಳುಳ್ಳಿ ಚುರ್ಮರಿ ಇಷ್ಟಪಡ್ತೀವಿ, ಇಲ್ಲಾಂದ್ರೆ ಗಿರ್ಮಿಟ್ ಮಿರ್ಚಿ ಇಷ್ಟಪಡ್ತೀವಿ ನೋಡ್ರಿ. ಹಾಗೇನೆ ಚಹಾ ಅಂತೂ ಹಾಕಿದೆ. ಮತ್ತು ಮಗಳು ದೀಪ ಹಚ್ಚಿದ್ಲು. ನಾನು ಹೇಳಿ ನಿಮ್ಗೆ ಸಾಕಷ್ಟು ಸರಿ ಹೇಳೀನಿ, ನಾ ಏನೋ ಅಡುಗೆ ಮಾಡಲಿ, ಯಾವುದೇ ರೆಸಿಪಿ ಮಾಡಲಿ, ಯಾವುದೇ ಆರ್ಡ್ರದ್ದು ಮಾಡಲಿ, ಫಸ್ಟ್ ದೇವರಿಗೆ ನೈವೇದ್ಯ ಹಿಡ್ದೆ ಹಿಡಿತೀನಂತ. ಸೊ ಬೆಳಗ್ಗಿನ ಅಡುಗೆ ಆದ ತಕ್ಷಣ ನೈವೇದ್ಯ ಮಾಡಿದ್ದೆ ನಾನು ಜಗಲಿ ಮೇಲೆ, ಅದನ್ನು ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡ್ರಿ ನಾನು. ಈಗೇನೈತಿ, ಚಹಾ ಕುಡಿದ್ವಿ. ಚಹಾ ಕುಡ್ದಾದ ನಂತರ ಮತ್ತು ಮಗಳಿವ ಸಂಡೇ ಆದ್ರಿಂದ ಎಲ್ಲ ಬಟ್ಟೆ ನೆನೆಸಿಟ್ಟು ಹೋಗಿದ್ಲು. ನಾವು ಒಂದು 2-3 ದಿವ್ಸ ತಂಗಿ ಮನ್ಯಾಗ ಇದ್ವಲ್ರಿ, ಹೀಗಾಗಿ ಮತ್ತು ಹೊರಗಡೆ ಹೋಗಿ ಬಂದಿದ್ದು ಬಟ್ಟೆ ಅವು ಇವು ಎಲ್ಲ ಬಟ್ಟೆ ಇದ್ವು, ನೆನೆಸಿಟ್ಟು ಹೋಗಿದ್ಲು. ಈಗ ಏನೈತಿ ಅಡುಗೆನೂ ಇತ್ತಲ್ಲ, ನಾ ಬಟ್ಟೆನ ತೊಳೆದು ಹಾಕ್ತೀನಿ ಅಂಥೇಳಿ ಆಕೆ ಬಟ್ಟೆ ತೊಳೆದು ಹಾಕಕತ್ಲು. ಮಂಜುಳ ಅವರು ಬಂದು ಕುಂತಿದ್ರು ಬಹಳ ದಿನದ ನಂತರ. ಮಗಳು ಬಂದಾದ್ಮೇಲೆ ಸ್ವಲ್ಪ ಅವರು ಬ್ಯುಸಿ ಆಗಿದ್ದರು, ಇವತ್ತು ಬಂದಾರ. ಆಕಿನೂ TV ನೋಡ್ತಾ ಕೂತಿದ್ಲಂತ. ಅವ್ರ ಅಪ್ಪಾಜಿ ಮತ್ತು ಅವ್ರ ಅಮ್ಮ ಅವ್ರ ಮಗ ಎಲ್ಲರೂ ಇದ್ರು ಮನೆಯೊಳಗೆ. ಆಕೆ ಹತ್ತಿರ ಅದಾರ ಅಂಥೇಳಿ ಪಾಪ ಇವ್ರು ಒಂದು ಸ್ವಲ್ಪ ಬಂದು ಕೂತಿದ್ರು. ಸಮಾಧಾನ ಆಗವಲ್ತವ, ಡೈಲಿ ಇಲ್ಲಿ ಸ್ವಲ್ಪ ಕುಂತಾಗ ಸಮಾಧಾನ ಆಕೈತಲ್ಲ, ಏನೋ ಕಳ್ಕೊಂಡಂಗೆ ಆಗಿತ್ತು, ಅದಕ್ಕೆ ಬಂದ ಬಿಟ್ಟೆ, ಒಂದು 10 ನಿಮಿಷ ಕುಂತು ಹೋದ್ರಾತ ಅಂಥೇಳಿ ಅನ್ನಕತ್ತಿದ್ರು. ನಿಜವಾಗ್ಲೂ ಅವರು ಬರಲಿಲ್ಲ ಅಂದ್ರೆ ನಮಗೂ ಹಂಗೆ ಅನ್ನಿಸ್ತೈತಿ ಸ್ನೇಹಿತರೆ. ಡೈಲಿ ಬಂದು ಈ ಥರ ಸ್ವಲ್ಪ ನಮ್ದೊಂದು ಸ್ವಲ್ಪ ಏನಾರ ಕಷ್ಟ ಸುಖ, ಅವ್ರದ್ದೊಂದು ಸ್ವಲ್ಪ ಏನಾರ ಕಷ್ಟ ಸುಖ, ಅದೇನೋ ಒಂಥರ ಹೊತ್ತು ಹೋಗಿರ್ತೈತಿ, ಖುಷಿ ಅನ್ಸಿರ್ತೈತಿ, ಸಮಾಧಾನ ಅನ್ಸಿರ್ತೈತಿ. ಅವರು ಬ್ಯುಸಿ ಆಗಿದ್ದರಿಂದ ನಮಗೂ, ನಾವು ಊರ ಕಡೆ ಹೋಗಿದ್ವಲ್ಲ, ಹಿಂಗಾಗಿ ಆಗಿದ್ದೇನೆ ಎಲ್ಲ. ಇವತ್ತು ಅವರು ಕೂಡ ಬಂದರು, ನಮಗೂ ಖುಷಿ ಆಯ್ತು ಅವ್ರ ಜೊತೆ ಮಾತಾಡಿ.
ನಾವು ಹೀಗೆ ಕಾವೇರಿನೂ ಇಲ್ಲೇ ಬಟ್ಟೆ ತೊಳಿತಾ ಇದ್ಲಲ್ಲ, ತಂಡೆ ಹತ್ತಿದ್ರೂ ಪರವಾಗಿಲ್ಲ, ಇಲ್ಲೇ ಕೂತು ಮಾತಾಡ್ತಾ ಇದ್ವಿ. ನಾನು ಅಂಟಿನ ಉಂಡೆ ಆರ್ಡ್ರ್ ಇತ್ತು ಲೋಕಲದ್ದನ, ಅದು ಅಂಟಿನ ಉಂಡೆನ ಎಲ್ಲ ಅನ್ನ ಹಾಕಿ ಸ್ವಲ್ಪ ಆರಾಕ್ ಬಿಟ್ಟು ಬಂದಿದ್ದೆ. ಬಿಟ್ಟು ಬಂದು ಮಂಜುಳಾ ಅವ್ರ ಜೊತೆ ಮಾತಾಡ್ತಾ ಕೂತಿದ್ದೆ ನೋಡ್ರಿ ಸ್ನೇಹಿತರೆ. ಅವರಿಗೆ ಚಳಿ ಅಷ್ಟೊಂದು ಆಗಿ ಬರಂಗಿಲ್ಲ, ಆದರೂ ಪಾಪ ಕಾವೇರಿನೂ ಇಲ್ಲೇ ಬಟ್ಟೆ ತೊಳೆಯತ್ತಿದ್ಲಲ್ಲ, ಇಲ್ಲೇ ಹೊತ್ತು ಹೊಕ್ಕೈತಂತ ಅವರು ಕೂಡ ಇಲ್ಲೇ ಕಟ್ಟೆ ಮ್ಯಾಗ ಕೂತಿದ್ರು. ಈ ಒಂಚೂರು ಯಾಕೋ ಮಳೆ ಇರಲಿಲ್ಲ. ಸೊ ಈ ರೀತಿಯಾಗಿ ನಂದು ಸಂಡೇ ಒಂದು ದಿನಚರಿ ಕಳೀತು ನೋಡ್ರಿ. ಮತ್ತು ಸದ್ಯಕ್ಕೆ ನಂದು ಏನು ಡೈಲಿ ರುಟೀನ್ ಇರ್ತೈತಿ ಅದನ್ನು ನಾನು ಒಟ್ಟಿನಲ್ಲಿ ನನ್ನ ಜೀವನ ಏನು ಇರ್ತೈತಿ ಅದನ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ.
ಮತ್ತು ನನ್ನೆಲ್ಲ ಸ್ನೇಹಿತರಿಗೂ ಇದೇ ಥರದ ನನ್ನ ಲಾಗ್ ಇಷ್ಟಪಡ್ತೀರಿ, ಅದಕ್ಕೋಸ್ಕರ ಇಷ್ಟ ಆದ್ರೆ ಲೈಕ್ ಕೂಡ ಮಾಡಿರಿ, ಎಲ್ಲರೊಂದಿಗೆ ಶೇರ್ ಮಾಡಿರಿ, ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊಳ್ತೀನಿ. ಮತ್ತು ಏನಾದರೂ ಆರ್ಡ್ರ್ ಕೊಡೋದಿದ್ರೆ ಖಂಡಿತವಾಗ್ಲೂ ಆರ್ಡ್ರ್ ಕೊಡಿರಿ, ತಕ್ಷಣ ನಾನು ಕೂಡ ಮಾಡಿ ಫ್ರೆಶ್ ಆಗಿ ಕಳಿಸ್ಕೊಡ್ತೀನಿ ನಿಮ್ಗೆ. ಮತ್ತೊಂದು ಬ್ಲಾಗೊಂದಿಗೆ ಭೇಟಿಯಾಗೋಣ ಸ್ನೇಹಿತರೆ, ಧನ್ಯವಾದಗಳು.